Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ಇವಾಗ ಸ್ವಲ್ಪ ಪರವಾಗಿಲ್ಲ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ಮಸಲ್ ಕ್ರ್ಯಾಂಪಿಂದ ಕಾಲಂತೂ ತುಂಬಾ ನೋವಾಗಿತ್ತು. ಇವಾಗ ನೋವೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಮಾತ್ರೆ ಎಲ್ಲ ತೊಗೊತಾ ಇದ್ದೀನಿ ರೆಗ್ಯುಲರಾಗಿ. ಇನ್ನೊಂದು ಸ್ವಲ್ಪ ಕಾಲು ಕುಂಟ್ತೀನಿ, ಬಟ್ ಓಕೆ, ಪೇಯ್ನೆಲ್ಲ ಅಷ್ಟು ಇಲ್ಲ. ಸೊ ಇದು ನನ್ನ ಸಾಯಂಕಾಲದ ರೊಟೀನು. ಮಕ್ಕಳು ಎದ್ದರು ಎದ್ದರು ಆಮೇಲೆ ಅವರಿಗೆ ಹಾಲು ಮತ್ತು ಸ್ನ್ಯಾಕ್ಸ್ ಏನೋ ಕೊಟ್ಟಿದ್ದೆ. ಸೊ ಹೋಮ್ವರ್ಕ್ ಮಾಡಿಸ್ಬೇಕಿತ್ತು, ಸೊ ಎಲ್ಲ ಮಾಡಿಸ್ತಾ ಇದ್ದೆ. ಸೊ ಫಸ್ಟು ಅವ್ರಿಗೆ ಫೋರ್ ಲೈನ್ಸ್ ಬುಕ್ಕಲ್ಲಿ ಡಾಟ್ಸ್ ಎಲ್ಲ ಹಾಕಿ ಬರೆಸ್ತಾ ಇದ್ದೆ, ಎ ಬಿ ಸಿ ಡಿ. ಅವ್ರ ಟೀಚರ್ಸ್ ಹಾಗೆ ಹೇಳಿದರು, ಇವಾಗ ಡಾಟ್ಸ್ ಹಾಕಬೇಡಿ, ಹಾಗೆ ಬರ್ಸಿ ಅಂತ ಹೇಳಿದ್ದಾರೆ. ಒನ್ ಫಿಂಗರ್ ಸ್ಪೇಸ್ನ ಬಿಟ್ಟು ಬರಿಬೇಕು ಅಂತ. ಬಟ್ ಇವರು ಒಂದೆರಡು ಹಂಗೆ ಬರೀತಾರೆ, ಮತ್ತೆ ಇಟ್ಕೊಂಡು ಬರೀರಿ ಅಂದರೆ ಫಿಂಗರ್ ಸ್ಪೇಸ್ನ ಇಟ್ಕೊಳ್ಳೋದೇ ಇಲ್ಲ, ಸುಮ್ಮನೆ ಹಂಗೆ ಬರ್ಕೊಂಡು ಹೋಗ್ತಾರೆ. ಸೊ ಆ ಕಡೆ ಈ ಕಡೆ ಆಗುತ್ತೆ, ನಾನು ಮತ್ತೆ ರಬ್ ಮಾಡಬೇಕು, ಬರೆಸ್ಬೇಕು. ಸೊ ಆ ಥರ ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ನಂಬರ್ಸ್ ರೈಟಿಂಗು ಕೂಡ ಇದೆ, ಒನ್ ಟು ಥರ್ಟಿ. ಸೊ ಒನ್ನಿಂದ ಫಸ್ಟೇ ಎಲ್ಲ ಸ್ಟಾರ್ಟ್ ಆಗಿತ್ತು, ಇವಾಗ ಟ್ವೆಂಟಿ ಒನ್ನಿಂದ ಥರ್ಟಿ. ಸೊ ಅದನ್ನು ಎಲ್ಲ ಮಾಡಿಸ್ತಾ ಇದ್ದೆ. ಇವಾಗ ಅದನ್ನು ಕೂಡ ಹೇಳ್ತಾ ಇದ್ದೀನಿ ಅವಳಿಗೆ, ಒಂದು ಫಿಂಗರ್ ಸ್ಪೇಸ್ ಇಟ್ಕೊಂಡು ಬರಿ ಅಂತ. ಸೊ ಅದೇ ಅಭ್ಯಾಸ ಆಗುತ್ತೆ ಅಂತ. ಸೊ ಅವರು ಬರಿತಾಯಿದ್ರು. ನಾನು ಸಾಯಂಕಾಲದೊತ್ತು ಯೂಶ್ವಲಿ ಒಂದೊಂದು ಸತಿ ಹಾಲು ಕುಡಿತೀನಿ, ಅದಕ್ಕೆ ಹಾಕ್ಕೊತಾ ಇದ್ದೆ ಹಾಲನ್ನ. ಮರ್ತೇ ಹೋಗ್ಬಿಡುತ್ತೆ ಅವರಿಗೆ ಹೋಮ್ವರ್ಕ್ ಮಾಡಿಸ್ಬೇಕಂದಾಗ, ನಾನು ಹಾಲು ಕುಡಿಯೋದೇ ಮರ್ತೋಗ್ಬಿಟ್ಟಿರ್ತೀನಿ. ಸೊ ನಮ್ಮ ಅತ್ತೆ ಕೂಡ ಬಂದಿದ್ದಾರೆ. ಸೊ ನನಗೆ ಇವಾಗ ಅಡುಗೆ ಮನೆ ಕೆಲಸ ಸ್ವಲ್ಪ ಕಮ್ಮಿನೇ, because ನನಗೆ ಮಸಲ್ ಕ್ರ್ಯಾಂಪ್ ಆಗಿದ್ದರಿಂದ ಅತ್ತೆ ಕೂಡ ಬಂದಿದ್ದರು, ಯಾಕಂದ್ರೆ ನನಗೆ ಓಡಾಡೋಕೆ ಆಗ್ತಾ ಇತ್ತಿಲ್ಲ ಅಂತ ಅಂದ್ಬಿಟ್ಟು. ಸೊ ಅವರು ಕಾಫಿ ಮಾಡ್ಕೊಂಡಿದ್ರು, ನಾನು ಹಾಲು ಹಾಕ್ಕೊಂಡು ಕುಡಿತಾ ಇದ್ದೆ. ಸೊ ಹಾಗೇನೆ ಮಕ್ಕಳದು ಎಲ್ಲಿವರೆಗೂ ಬರ್ದಿದ್ದಾರೆ ಅಂತ ಕ್ರಾಸ್ ಚೆಕ್ ಮಾಡ್ತಾ ಇದ್ದೆ. ನಮ್ಮತ್ತೆ ಸೀರಿಯಲ್ ನೋಡ್ತಾಯಿದ್ರು. ಇನ್ನೇನು ಸಾಯಂಕಾಲ ಆದರೆ ಸೀರಿಯಲ್ಲೇ ಅಲ್ವಾ. ಸೊ ನಮ್ಮ ಅತ್ತೆಗೆ ಸೀರಿಯಲ್ಗಳಂದರೆ ತುಂಬಾ ಇಷ್ಟ. ಸೊ ಕಂಟಿನ್ಯೂಸ್ ಆಗಿ ನೋಡ್ತಾ ಇರ್ತಾರೆ. ಬಟ್ ನನಗೆ ಒಂದು ಎರಡು ಸೀರಿಯಲ್ ಅಷ್ಟೇ ನಾನು ನೋಡೋದು, ರೆಗ್ಯುಲರಾಗಿ ಎಲ್ಲ ಸೀರಿಯಲ್ ಏನು ನೋಡಲ್ಲ. ಮಕ್ಕಳು ಹೋಮ್ವರ್ಕ್ ಮಾಡಿ ಆಟ ಆಡ್ತಾಯಿದ್ರು. ನಾನು ದೋಸೆಗೆ ರುಬ್ಬಿಡೋಣ ಅಂತ ಅಂದ್ಬಿಟ್ಟು ರುಬ್ತಾಯಿದ್ದೆ. ಮಧ್ಯಾಹ್ನನೇ ನಮ್ಮತ್ತೆ ದೋಸೆಗೆಲ್ಲ ನೆನಾಕಿದ್ರು. ನನಗೆ ಮತ್ತು ನನ್ನ ಮಕ್ಕಳಿಗೆ ದೋಸೆ ಅಂದರೆ ತುಂಬಾ ಇಷ್ಟ. ನಾನು ವ್ಲಾಗ್ಸಲ್ಲೆಲ್ಲ ಹೇಳ್ತಾ ಇರ್ತೀನಿ. ಸೊ ಮತ್ತೆ ಮಕ್ಕಳಿಗೆ ಊಟ ಮಾಡಿಸಿ ನನ್ನ ವ್ಲಾಗ್ನ ಕಂಟಿನ್ಯೂನೇ ಮಾಡಲಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ದೋಸೆಗೆ ನಮ್ಮತ್ತೆ ಆಲೂಗೆಡ್ಡೆ ಪಲ್ಯಕ್ಕೆ ಒಗ್ಗರಣೆನ ಹಾಕ್ತಾಯಿದ್ರು. ಅದ್ರ ಜೊತೆಗೆ ಚಟ್ನಿ. ದೋಸೆ ಹಿಟ್ಟು ಇವಾಗಂತೂ ಸಮ್ಮರ್ ಸೀಸನ್ ಅಂದರೆ ಚೆನ್ನಾಗಿ ಉಬ್ಬುತ್ತೆ. ಚಳಿಗಾಲದಲ್ಲಂತೂ ಉಬ್ಬೋದೇ ಇಲ್ಲ ದೋಸೆ ಹಿಟ್ಟು. ಸೊ ಫುಲ್ಲು ಚೆನ್ನಾಗಿ ಉಬ್ಬಿ ಆಚೆ ಕಡೆ ಎಲ್ಲ ಚೆಲ್ಲಿತ್ತು ಅಂತ ನಮ್ಮತ್ತೆ ಹೇಳ್ತಾ ಇದ್ರು. ಸೊ ಮಕ್ಕಳು ಕೂಡ ಇದ್ದರು. ಬೆಳಗ್ಗೆ ಅವರಿಗೆ ನಾನು ರಾಗಿ ಸರಿ ಮಾಡ್ತಾ ಇದ್ದೆ. ಈ ಕಡೆ ನಮ್ಮತ್ತೆ ಆಲೂಗೆಡ್ಡೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಬೆಳಗ್ಗೆ ಆದರೆ ಅಟ್ ಎ ಟೈಮು ನಾನು ಮಕ್ಕಳಿಗೆ ರಾಗಿ ಸರಿ ಮಾಡೋದು ಆ ಥರ ಮಾಡ್ತಾ ಇರ್ತೀನಿ. ನಮ್ಮತ್ತೆ ತಿಂಡಿ ಮತ್ತು ಸಾರು ಅದನ್ನು ಕೂಡ ಮಾಡ್ತಾಯಿದ್ರು. ಸೊ ಗ್ಯಾಸ್ ಅಂತೂ ಬಿಡುವೇ ಇರೋದಿಲ್ಲ, ಒಂದರಿಂದ ಒಂದು ಅದು ನಡೀತಾ ಇರುತ್ತೆ ಪ್ರಾಸೆಸ್ಸು. ಲೈಕ್ ಹಾಲು ಕಾಯಿಸೋದಿರ್ಬೋದು, ಈ ಥರ ಒಗ್ಗರಣೆ ಇಲ್ಲ ಸಾಂಬಾರು ಆ ಥರ. ಸೊ ಮಕ್ಕಳಿಗೆಲ್ಲ ತಿನ್ಸಾದ್ಮೇಲೆ ಅವರಿಗೆ ನಮ್ಮತ್ತೆ ಎಣ್ಣೆನ ಹಚ್ತಾಯಿದ್ರು. ನಮಗೂ ಅಷ್ಟೇ, ನಾವು ಚಿಕ್ಕವರೆಲ್ಲ ಇದ್ದಾಗ ಊರಿಗೆಲ್ಲ ಹೋದಾಗ ನಮ್ಮ ಅಜ್ಜಿ ಎಲ್ಲ ಹಚ್ಚೋರು. ನಮಗೂ ಕೂಡ ಅದೇ ಥರ ಇಷ್ಟ. ನಾನು ಕೂಡ ಯೂಶ್ವಲಿ ಮಕ್ಳಿಗೆ ಹಚ್ತೀನಿ. ಇವಾಗ ಅಜ್ಜಿ ಇರೋದ್ರಿಂದ ಅವರೇ ಹಚ್ತಾಯಿದ್ರು. ಅವ್ರಿಗೇನೋ ಇಷ್ಟ, ಅಜ್ಜಿನೇ ತಲೆಗೆ ಎಣ್ಣೆ ಹಚ್ಚಲಿ, ಅಜ್ಜಿನೇ ಸ್ನಾನ ಮಾಡಿಸ್ಲಿ, ಮತ್ತು ತಿನ್ಸೋದು ಕೂಡ ಅಜ್ಜಿನೇ ಮಾಡಬೇಕು. ಅವರು ನಮ್ಮ ಅತ್ತೆ ಇದ್ಬಿಟ್ರಂತೂ ಎಲ್ಲ ಅಜ್ಜಿನೇ ಮಾಡಬೇಕು ಅಂತ ನನ್ನ ಮಕ್ಕಳು ಹೇಳ್ತಾ ಇರ್ತಾರೆ. ಈ ಕಡೆ ಮಮ್ಮಿ ಮನೆಗೆ ಬಂದ್ರೂ ಅಷ್ಟೇ, ನಮ್ಮಮ್ಮನೇ ಮಾಡಬೇಕು ಎಲ್ಲಾನು. ಅವ್ರಿಗೇನೋ ಅಜ್ಜಿ ತಾತ ಅಂದರೆ ಅಷ್ಟು ಪ್ರೀತಿ. ಸೊ ಮಮ್ಮಿ ನೀನು ಬೇಡ ಅಂತ ಹೇಳ್ತಾ ಇದ್ರು. ಸೊ ನಮ್ಮತ್ತೆ ಎಣ್ಣೆ ಹಚ್ಚಿ ತಲೆಗೆ ಸ್ನಾನ ಮಾಡಿಸ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಮಕ್ಕಳದು ವಾಟ್ರ್ ಬಾಟ್ಲನ್ನೆಲ್ಲ ಫಿಲ್ ಮಾಡ್ತಾಯಿದ್ದೆ. ಸೊ ಅಷ್ಟೊತ್ತಿಗೆ ಮಕ್ಕಳು ಸ್ನಾನ ಆದಮೇಲೆ ಅವ್ರಿಗೂ ಎಲ್ಲ ಡ್ರೆಸ್ನೆಲ್ಲ ಹಾಕಿ.
ತಗೊಂಡು ಸಿರಿ ತಗೊಂಡ್ಲು. Take your bag. ನಿಧಾನಕ್ಕೆ ತಕ್ಕೋ. ಹಾಂ, ಜಾಣ, ಬಾಯ್ ಮಾಡು ಅಜ್ಜಿಗೆ.
ಸೊ ಈ ನಡುವೆ ಅಂತೂ ನನ್ನ ಮಕ್ಕಳು ಒಂಚೂರು ಮಾತೇ ಕೇಳೋದಿಲ್ಲ, ತುಂಬಾ ಹಠ ಮಾಡ್ತಾರೆ. ನಾನೊಂಚೂರು ಗಟ್ಟಿ ಧ್ವನಿಯಲ್ಲಿ ಅವ್ರಿಗೆ ಬೈದ್ರಂತೂ ಇವಾಗ ಎಲ್ಲ ಗೊತ್ತಾಗ್ತಾ ಇದೆಯಾ, ಹಠ ಮಾಡಿಕೊಂಡು ಅಳ್ಕೊಂಡು ಕುತ್ಕೊಂಡೇ ಬಿಡ್ತಾರೆ. ಹೋಮ್ವರ್ಕು ಸತ ಮಾಡೋದಿಲ್ಲ. ಏನಾದ್ರು ಸಣ್ಣ ಪುಟ್ಟದ್ದು ಹೇಳಿದ್ರೂ ಅಷ್ಟೇ ಮಾಡೋದೇ ಇಲ್ಲ. ಅವ್ರಿಗೇನಂದರೆ ಪ್ರೀತಿ ಮಾಡಿ ಮುದ್ದು ಮಾಡಿ ಹೋಮ್ವರ್ಕ್ ಆಗಲಿ ಏನೇ ಆಗಲಿ ಮಾಡಿಸ್ಬೇಕಾಗತ್ತೆ. ಸೊ ಇವರಿಬ್ಬರೂ ಮೇಂಟೈನ್ ಮಾಡೋದಂತೂ ನನಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ ಈ ನಡುವೆ ಅಂತೂ. ಟ್ವಿನ್ಸ್ ಯಾರಿಗೆಲ್ಲ ಇರುತ್ತೋ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಒಬ್ಳಿಗೆ ಮುದ್ದು ಮಾಡಿದರೆ ಸಾಕು, ಇನ್ನೊಬ್ಳಿಗೆ ಕೋಪ ಬರುತ್ತೆ, ನನ್ನನ್ನು ನೀನು ಮುದ್ದು ಮಾಡಿಲ್ಲ ಅಂತ ಅಳ್ಕೊಂಡು ಕೂತ್ಕೊತಾರೆ. ಸೊ ನಾನು ಇಬ್ಬರೂ ಒಟ್ಟಿಗೆ ಮುದ್ದು ಮಾಡಬೇಕು. ಬೈದರೆ ಇಬ್ರಿಗೂ ಒಟ್ಟಿಗೆ ಬೈಬೇಕು, ಇಲ್ಲಾಂದರೆ ನೋಡು ನೀನು ಅವ್ಳಿಗೆ ಬೈದಿಲ್ಲ ಅಂತ ಪಾಯಿಂಟ್ ಔಟ್ ಮಾಡ್ತಾರೆ. ಈ ಥರ ನಮ್ಮ ಮನೇಲಿ ನಡೀತಾನೆ ಇರುತ್ತೆ ಡೈಲಿ. ಸೊ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ದೋಸೆನ ಹಾಕ್ತಾಯಿದ್ದೆ. ದೋಸೆ ಅಂತೂ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರ್ತಾಯಿತ್ತು. ನನಗೆ ಆ್ಯಕ್ಚುಲಿ ಗರಿ ಗರಿ ದೋಸೆ ಅಂದರೆ ಸಖತ್ ಇಷ್ಟ. ಮಕ್ಳಿಗೆ ಮಾತ್ರ ಸ್ವಲ್ಪ ಮೆತ್ತಗೆ ಮಾಡಿಕೊಡ್ತೀನಿ, ಅವ್ರು ಗರಿ ಅಷ್ಟು ಇಷ್ಟಪಡೋದಿಲ್ಲ. ನನಗೆ ನನ್ನ ಹಸ್ಬೆಂಡ್ಗೆ ಎಲ್ಲರಿಗೂ ಅಷ್ಟೇ ಗರಿ ದೋಸೆ ಅಂದರೆ ಸಖತ್ ಇಷ್ಟ. ಸೊ ಹಾಕ್ತಾಯಿದ್ದೆ. ಸೊ ನಾನು ದೋಸೆಯನ್ನು ಹಾಕ್ತಾಯಿದ್ದೆ. ನನ್ನ ಹಸ್ಬೆಂಡ್ಗೆ ಮೀಟಿಂಗ್ ಸ್ಟಾರ್ಟ್ ಆಗೇ ಹೋಯಿತು. ಸೊ ಕಾಲೆಲ್ಲ ಇದ್ದರೆ ಅವ್ರ ಮಧ್ಯದಲ್ಲಿ ಎದ್ದು ಬಂದು ತಿನ್ನೋದು ಅದೆಲ್ಲ ಮಾಡೋದಿಲ್ಲ. ಅದೆಲ್ಲ ಮುಗಿದ ಮೇಲೆ ಅವರು ತಿನ್ನೋದು. ಅದಕ್ಕೋಸ್ಕರ ನೀವು ತಿನ್ನಿ, ಆಮೇಲೆ ನಾವು ತಿಂತೀವಿ ಅಂತ ಹೇಳಿದರು. ನಾನು ನಮ್ಮತ್ತೆ ದೋಸೆ ಹಾಕ್ಕೊಂಡು ತಿಂತಾಯಿದ್ವಿ. ಯೂಶ್ವಲಿ ನಾನು ನಮ್ಮತ್ತೆ ಅಡುಗೆ ಮಾಡಬೇಕಾದ್ರೆ ಇಲ್ಲ ಈ ಥರ ತಿಂಡಿ ತಿನ್ನಬೇಕಾದ್ರೆ ಮಾತಾಡಿಕೊಂಡೇ ನಾವು ತಿನ್ನೋದು. ನಮ್ಗೆ ಅದೊಂದು ಕಾನ್ವರ್ಸೇಷನ್ ನಡೀತಾನೆ ಇರುತ್ತೆ. ಏನೋ ಒಂದು ವಿಷಯ ತಗೊಂಡು ಮಾತಾಡಿಕೊಂಡು ಇರ್ತೀವಿ. ಸೊ ತಿಂದೆಲ್ಲ ಆದಮೇಲೆ ಮಮ್ಮಿ ಕಾಲ್ ಮಾಡಿದರು. ಮಾತಾಡಿಕೊಂಡು ಬಟ್ಟೆ ಕೂಡ ಎಲ್ಲ ಒಣಗಿತ್ತು. ಸೊ ಎಲ್ಲ ತೆಗೆದು ಮಚ್ಚಿಡೋಣ ಅಂತ. ಇವಾಗಿನ್ನೇನು ಬೇಸಿಗೆಗಾಲ ಸ್ಟಾರ್ಟ್ ಆಯಿತು, ಬಟ್ಟೆ ಅಂತೂ ನೀಟಾಗಿ ಒಣಗಿಬಿಡುತ್ತೆ. ಮಳೆಗಾಲದಲ್ಲೇ ತುಂಬಾ ಕಷ್ಟ, ಬಟ್ಟೆ ಒಣಗ್ಸೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಹೆಲ್ಪರು ಡೈಲಿ ಬರೋದ್ರಿಂದ ನಾನು ಡೈಲಿ ಬಟ್ಟೆನ ಒಗೆಸ್ತೀನಿ. ಎರಡು ಮೂರು ದಿವಸಕ್ಕೆಲ್ಲ ನಾನು ಬಟ್ಟೆ ಇಡೋದಿಲ್ಲ, ಯಾಕಂದರೆ ಪಾಪ ಅವ್ರಿಗೂ ಒಗೆಯೋದು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಬೇ ಡೈಲಿ ಒಗೆದ್ರೆ ಬಟ್ಟೆ ಅಷ್ಟು ಇರೋದಿಲ್ಲ. ಸೊ ಬಟ್ಟೆ ಎಲ್ಲ ಮಡ್ಚಿಟ್ಟು ಆದಮೇಲೆ ನನ್ನ ಹಸ್ಬೆಂಡ್ ಆಫೀಸ್ಗೆ ಸತ ಹೊರಟರು. ಸೊ ನಮ್ಮತ್ತೆ ದೋಸೆನ ಹಾಕ್ತಾಯಿದ್ರು ಅವ್ರಿಗೆ. ನಾನು ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೆ. ಸೊ ಅನ್ನ, ಸಾಂಬಾರು ಮತ್ತು ಮೊಸರನ್ನನ ತೊಗೊಂಡು ಹೋಗ್ತಾಯಿದ್ರು. ಮಕ್ಕಳಿಗೆ ಆ್ಯಪಲ್ಲು ಮತ್ತು ಪ್ಲೇನ್ ಕೇಕ್ನ ಕೊಟ್ಟು ಬಂದೆ ಸ್ನ್ಯಾಕ್ಸ್ ಟೈಮಿಗೆ ಅಂತ. ಸೊ ನಾನಿನ್ನೂ ಗಾಡಿ ಎಲ್ಲ ಓಡಿಸ್ತಾ ಇಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ಗೆ ಎಲ್ಲ ತರಕಾರಿದು ಲಿಸ್ಟ್ ಮಾಡಿ ವಾಟ್ಸಪ್ ಮಾಡಿಬಿಡ್ತೀನಿ. ಸೊ ಆಫೀಸಿಂದ ಬರಬೇಕಾದ್ರೆ ತೊಗೊಂಡು ಬರ್ತಾರೆ ಅಂತ. ಸೊ ಇದು ನಾನು ಹೊಸದಾಗಿ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿ ತೊಗೊಂಡಿದ್ದು. ಸೊ ಇದೇನೋ ಒಂಥರ ಚೆನ್ನಾಗಿತ್ತು ಸ್ಟೋರೇಜ್ ಬಾಕ್ಸು, ಫ್ರಿಜ್ಜಲ್ಲಿ ಇಡೋ ಅಂಥದ್ದು, ಲಿಡ್ ಇರೋದು ಇತ್ತು. ಇದು ನನಗೇನೋ ಚೆನ್ನಾಗಿ ಅನ್ನಿಸ್ತು ಅಂತ ಇದನ್ನು ತೊಗೊಂಡೆ. ಸೊ ಸಿಕ್ಸ್ ಪೀಸಸ್ ಇತ್ತು. ಸೊ ತರಕಾರಿಗಳು ಎಲ್ಲ ಒಂದೊಂದಾಗಿ ಇಡ್ಬೋದು ಅಂತ. ಸೊ ಎಲ್ಲ ಬಾಕ್ಸಸ್ನು ವಾಶ್ ಮಾಡಿ, ಏಕೆಂದರೆ ಹೊಸ್ದಲ್ವಾ, ಸೊ ಫಸ್ಟ್ ವಾಶ್ ಮಾಡಿಬಿಡೋಣ ಅಂತ ವಾಶ್ ಮಾಡಿ ಒರೆಸಿ ಎಲ್ಲ ತರಕಾರಿನೂ ಸ್ಟೋರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾದರೆ ನಾವು ಈ ಮಸಾಲ ಪ್ಯಾಕೆಟ್ ಎಲ್ಲ ಬರುತ್ತಲ್ಲ, ಕಟ್ ಮಾಡಿ ಹಾಗೆ ಇಡೋದಕ್ಕಿಂತ ಇದಕ್ಕೂ ಕೂಡ ಇಡ್ಬೋದು. ಮತ್ತು ಕೆಚಪ್ಪು ಅದನ್ನು ಕೂಡ ಓಪನ್ ಮಾಡಿ ಪ್ಯಾಕೆಟ್ ಎಲ್ಲ ಬರುತ್ತಲ್ಲ, ಸೊ ಅದನ್ನು ಕೂಡ ಎಲ್ಲನೂ ಸ್ಟೋರ್ ಮಾಡ್ಬೋದು. ಸೊ ಮಲ್ಟಿಪರ್ಪಸ್ಸು ಏನಕ್ಕೆ ಬೇಕಾದ್ರೂ ಇದನ್ನು ಯೂಸ್ ಮಾಡ್ಬೋದು. ಸೊ ತರಕಾರಿ ಎಲ್ಲ ಇಟ್ಟರೆ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ತರಕಾರಿ ಇಡೋಕ್ಕೆ ಅಂತ ಬಾಕ್ಸ್ ಇರುತ್ತಲ್ಲ, ಸೊ ಅದು ಒಳಗಡೆನೂ ಸತ ನಾವು ಇಟ್ಕೋಬೋದು.
ಸೊ ಇವಾಗೆಲ್ಲ ತರಕಾರಿನೂ ಒಂದೊಂದಾಗಿ ಇಟ್ಟಿದ್ದೀನಿ. ಸೊ ತೆಗೆದ ತಕ್ಷಣವೇ ಫ್ರಿಜ್ ಬಾಕ್ಸು ನಮ್ಗೆ ಯಾವ ತರಕಾರಿ ಬೇಕೋ ಅದನ್ನು ತಗೋಬೋದು. ಬಟ್ ಕವರಲ್ಲಿದ್ದರೆ ಹುಡುಕ್ಬೇಕು, ಎಲ್ಲಿ ಯಾವ ತರಕಾರಿ ಯಾವುದ್ರಲ್ಲಿ ಇಟ್ಟಿದ್ದೀವಿ ಅಂತ ನಮಗೂ ಸತ ಮರ್ತೋಗಿರುತ್ತೆ. ಸೊ ಇದು ಫ್ರಿಜ್ ಬಾಕ್ಸ್ ಓಪನ್ ಮಾಡಿದ ತಕ್ಷಣವೇ ಓ ಇದು ಇದೆ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ಬೋದು. ಸೊ ನನಗಿದು ಚೆನ್ನಾಗಿ ಅನ್ನಿಸ್ತು. ಸೊ ಅದಕ್ಕೆ ಇದನ್ನು ತಗೊಂಡೆ. ಇವಾಗ ಅನ್ನಿಸ್ತಾ ಇದೆ ಇನ್ನೂ ಒಂದು ಸಿಕ್ಸ್ ಪೀಸ್ ಆರ್ಡ್ರ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ನಾನು ಈ ಥರ ಸ್ಟೋರ್ ಮಾಡಿ ಇವಾಗ ಫ್ರಿಜ್ ಬಾಕ್ಸಿಗೆ ಎಲ್ಲನೂ ಇಟ್ಟಿದ್ದೀನಿ. ಈ ಥರ ಬೇಕಾದ್ರೆ ಫ್ರೂಟ್ಸು ಸತ ಇಟ್ಕೋಬೋದು. ಸೊ ನಾನು ಹೇಳಿದ್ನಲ್ಲ ಸಿಕ್ಸ್ ಪೀಸ್ ಅಷ್ಟೇ ತೊಗೊಂಡು ಬಂದಿದ್ದು, ಇನ್ನೂ ತೊಗೋಬೋದಾಗಿತ್ತು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಆರ್ಡರ್ ಮಾಡ್ತೀನಿ. ಮತ್ತೆ ನಾನು ಮೂಲಂಗಿ ಎಲ್ಲ ಕವರಲ್ಲೇ ಇಟ್ಟಿದ್ದಾಯಿತು. ಸೊ ತರಕಾರಿ ತೊಗೊಂಡು ಬಂದರೆ ಅದನ್ನು ಜೋಡಿಸೋದೇ ಎಷ್ಟೊತ್ತಾಗುತ್ತೆ. ತುಂಬ ತರಕಾರಿ ತಂದ್ರಂತೂ ಟೈಮೇ ಆಗೇ ಹೋಗಿಬಿಡುತ್ತೆ. ಸೊ ದ್ರಾಕ್ಷಿ ಇತ್ತು, ಮಧ್ಯಾಹ್ನ ಕೂಡ ಆಗ್ತಾಯಿತ್ತು, around eleven thirty twelve o'clock ಹಂಗೆ ಶಿವರಾತ್ರಿಗೆ ತಂದಿದ್ದು. ಸೊ ಅದನ್ನು ಉಪ್ಪಾಕಿ ಚೆನ್ನಾಗಿ ವಾಶ್ ಮಾಡಿ ತಿನ್ನೋಣ ಅಂತ ಅಂದ್ಬಿಟ್ಟು. ಏಕೆಂದರೆ ನನಗೆ ಫಸ್ಟೆಲ್ಲ ದ್ರಾಕ್ಷಿ ತಿಂದರೆ ಕೆಮ್ಮೆಲ್ಲ ಆಗಿಬಿಡೋದು. ಸೊ ನನಗೆ ಆವಾಗ ಡಾಕ್ಟರ್ ಅಡ್ವೈಸ್ ಮಾಡಿದರು, ಅದಕ್ಕೆಲ್ಲ ಸ್ವಲ್ಪ ಜಾಸ್ತಿ ಔಷಧಿ ಎಲ್ಲ ಹಾಕಿರ್ತಾರೆ, ಅದಕ್ಕೆ ಚೆನ್ನಾಗಿ ಒನ್ ಟೂ ತ್ರೀ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಉಪ್ಪಾಕಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟಾದಮೇಲೆ ತಿನ್ನಿ, ಆವಾಗ ಕೆಮ್ಮು ಏನೂ ಆಗಲ್ಲ ಅಂತ. ಸೊ ನಾನು ಅವಾಗಿಂದ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಇವಾಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸ್ನೆಲ್ಲ ಜಾಸ್ತಿ ತಿನ್ನಬೇಕಾಗತ್ತೆ. ಲೈಕ್ ವಾಟರ್ ಮೆಲನ್, ಸಿದ್ದೋಟ ಹಣ್ಣು, ಮತ್ತು ಎಳ್ನೀರು. ಎಳ್ನೀರಂತೂ ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ. ನಮ್ಮ ಏರಿಯಾದಲ್ಲಂತೂ ಫಿಫ್ಟಿ ರುಪೀಸ್ ಎಲ್ಲ ಇದೆ. ಸೊ ನಾನು ಕೆಲವೊಂದು ಸತಿ ಕುಡಿತೀನಿ, ಇಲ್ಲಾಂದರೆ ಊರಿಗೆಲ್ಲ ಹೋದಾಗಂತೂ ಎಳ್ನೀರು ನಮ್ಮ ಮಾವ ತಂದು ಕೊಡ್ತಾ ಇರ್ತಾರೆ ಮನೆಯಲ್ಲಿ. ಸೊ ಆವಾಗ ಕುಡಿತೀವಿ. ಸೊ ಕಾಲಿಗೆ ಮಸಲ್ ಕ್ರ್ಯಾಂಪ್ ಆಗಿರೋದ್ರಿಂದ ನನಗೆ ಸರಿಯಾಗಿ ಫರ್ನಿಚರ್ಸು, ವಿಂಡೋಸು ಎಲ್ಲ ಒರ್ಸೋಕ್ಕಾಗ್ತಾ ಇದ್ದಿಲ್ಲ, ತುಂಬಾ ಧೂಳಾಗ್ಬಿಟ್ಟಿತ್ತು. ಆದರೂ ಕಷ್ಟಪಟ್ಟು ನಿಂತ್ಕೊಂಡು ಎಲ್ಲ ಒರೆಸ್ತಾ ಇದ್ದೆ. ಈ ಸೀಸನ್ ಹಂಗೋ ಏನೋ ಗೊತ್ತಿಲ್ಲ, ಧೂಳಂತೂ ಕುತ್ಕೊಂಡೇ ಇರುತ್ತೆ. ಟೂ ಡೇಸ್ಗೆ ತ್ರೀ ಡೇಸ್ಗೆ ಒರೆಸ್ತಾನೇ ಇರಬೇಕು. ಸೊ ಎಲ್ಲ ಒರೆಸಿ ನಾನು ಯೂಶ್ವಲಿ ಡೈಲಿ ಗ್ಯಾಸ್ನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಸೊ ಸೋಪ್ ಹಾಕಿ, ಸೊ ಆವಾಗ ನೀಟಾಗಿರುತ್ತೆ ಗ್ಯಾಸ್ ಸ್ಟವ್ವು. ಸೊ ಅದೆಲ್ಲ ಮುಗಿಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ಬೆಡ್ಶೀಟ್ಸ್ನೆಲ್ಲ ಚೇಂಜ್ ಮಾಡಿದೆ.
ತಿಂದ್ಬಿಟ್ಟು ಆಟ ಆಡುವಂತಾರ.
ಬರೀ ಆಟ ಆಡೋದೇ ಗಮನ ಮಾಡಿದ್ರೆ ತಿನ್ನೋದು ನಿಧಿ.
ಬಾ ಈ ಕಡೆ, ಮತ್ತೆ ಹೋಗ್ಬೇಡ. ಬಾ.
ಹಾಂ, ಬಾಯಿಗೆ ಹಾಕೋ, ಬೇಗ ತಿನ್ನಬೇಕು.
ಇಂಥೊಂದು ಬಾಯಲ್ಲಿ ತುಂಬಿರ್ತಾರೆ.
ಹಾಂ,
ಬಾಯಿ.
ಬರ್ತಾಳೆ ಬಾರೆ, ತಿನ್ನು ಚಿನ್ನಿ.
ಬಾರಪ್ಪ, ಬರ್ತಾಳೆ.
ತಿರುಗ್ಬೇಡ, ತಲೆ ಸುತ್ತುತ್ತೆ.
ನಿಧಿ, ಬಾ ಇಲ್ಲಿ ಈ ಕಡೆ ಬಾ.
ತಿನ್ನು. ಹ್ಞೂ, ಹಂಗೆ ಕಣಮ್ಮ ಆಗೋದು, ನೀನು ಸುತ್ತಿದ್ರೆ ಹಂಗೆ. ಇಲ್ಲ ಇಲ್ಲ.
ತಿನ್ನಿಸ್ಕೊಳೆ ನಿಸಿರಿ.
ಹ್ಞೂ ಸರಿ. ಹಾಂ ಹಾಂ, ಬಾಯಿ ತೆಗಿತೀರಿ. ನಿನ್ನ ತೆಗಿಯಲ್ಲ ನಿನ್ನ ಬಾಯಿ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ like, share, comment and subscribe to my channel.